ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಯಾವ ತಾಲೂಕು ಸರ್ ಇದು?
ತುರುವೇಕೆರೆ ತಾಲೂಕು ಅಬುಕ್ನಹಳ್ಳಿ ದಬ್ಬೆಘಟ್ಟ.
ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ದಬ್ಬೆಘಟ್ಟ ಹೋಬಳಿ ಅಬುಕ್ನಹಳ್ಳಿ ಅಬುಕ್ನಹಳ್ಳಿನ ಗ್ರಾಮದಲ್ಲಿದ್ದೀವಿ. ಸರ್ ನಿಮ್ಮ ಹೆಸರು?
ದಯಾನಂದ.
ದಯಾನಂದ್ ಅಂತ. ಸೊ ನಾವು ಹೇಗೆ ಪರಿಚಯ ಅದು ಸರ್ ನಿಮಗೆ?
ಯೂಟ್ಯೂಬು ನಿಮ್ಮ ರೈತ ಮಿತ್ರ ಯೂಟ್ಯೂಬ್ ಚಾನಲ್ಲಿಂದಲೇ ನೋಡಿ ನಂಬರ್ ತಗೊಂಡು ಕಾಲ್ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಸ್ಟಾರ್ಟಿಂಗೇ ನಿಮಗೆ ಕನೆಕ್ಟ್ ಮಾಡ್ಕೊಳ್ಳುವ, ಬಟ್ ಯಾವುದೇ ಮಾಹಿತಿ ಇಲ್ದೇ.
ಹ್ಞೂ ಹ್ಞೂ ಟೋಟಲ್ಲು ಎಷ್ಟು ಎಷ್ಟಿದೆ ಇದು?
ಇದು ಒಂದು ಎಕರೆ.
ಒಂದು ಎಕರೆ. ಎಷ್ಟು ಚೀಲ ಆಯ್ತು ತಗೊಂತ ಬಿತ್ತನೆ?
ಹ್ಞೂ ಇಪ್ಪತ್ತ ಒಂದು ಚೀಲ ಆಯಿತು.
ಇಪ್ಪತ್ತೊಂದು ಚೀಲ ಆಯಿತಾ?
ಹ್ಞೂ
ಎರಡೂವರೆ ಅಡಿ ಬೆಡ್ಡಾ?
ಹ್ಞೂ
ಇನ್ನೂ ಎಲ್ಲೂ ಮೊಳಕೆ ಕಾಣಿಸ್ತಿಲ್ಲ. ಎಷ್ಟು?
ಇಲ್ಲ, ಈ ಕಡೆದು ಒಂದು ಎರಡು ದಿವಸ ಲೇಟ್ ಆಯಿತು. ಇಲ್ಲಿಂದ ಇತ್ತಾಗೆ ಒಂದು ದಿವಸದ್ದು, ಇದು ಒಂದು ಎರಡು ದಿವಸ ಲೇಟ್ ಆಯಿತು. ಈಗ ಸಾಲ್ಟಾಗಿ ಬಂದಿಲ್ಲ. ಮತ್ತೆ ವಿಡಿಯೋ ನೋಡ್ಲಾಗೆ ನಾನು ಕನೆಕ್ಟ್ ಆಗಿದ್ದು ಅಲ್ಲಿ ನಮ್ಮ
ಹ್ಞೂ ಹ್ಞೂ ಕಡಾಳ್ ಸಂತೆಯವರು ಇವತ್ತು ಫೋಟೋ ಕಳಿಸಿದ್ದಾರೆ.
ಹಾಂ ಅದು ಅವ್ರದ್ದು.
ಬೆಳಿಗ್ಗೆ ಅವರಿಗೆ ಶುಂಠಿ ಕೊಡೋರಲ್ಲ, ಅವ್ರಿಗೆ ಬಿತ್ತನೆ ಶುಂಠಿ ಕೊಡೋರು.
ಹಾಂ ಹ್ಞೂ ಹ್ಞೂ
ಅವರು ಐದು ಎಕರೆನ ಶುಂಠಿ ಮಾಡ್ತಾರೆ ವರ್ಷ ವರ್ಷ.
ಬಿತ್ತನೆ ಶುಂಠಿ.
ಅವರೇ ಆಶ್ಚರ್ಯ ಆಗಿದ್ದಾರೆ ಇವ್ರು ಶುಂಠಿ ನೋಡಿ.
ಹಾಂ ಹಾಂ
ಅವರೇ ಹೇಳ್ತಿದ್ರಂತ ಅದು ಹೆಂಗೆ ಚೇಂಜ್ ಆಯ್ತು ನಿನ್ನ ಶುಂಠಿ ಅಂತವ. ಹಿಂಗೆ ಹಿಂಗೆ ಒಬ್ರನ್ನ ಕರೆಸಿದ್ದೆ, ಅವರೇ ಕೊಟ್ಟು ಗೈಡ್ಲೈನ್ಸು ಒಂದೇ ಒಂದು ಜಸ್ಟ್ ನಾನು ಹೇಳಿದ್ದು ಒಂದು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಹ್ಞೂ
ಸೊ ಒಂದು ಅಡಾಪ್ಟ್ ಮಾಡ್ಕೊಂಡಿದ್ದಕ್ಕೆ ಆ ಮಟ್ಟಿಗೆ ಬದಲಾವಣೆ ಬಂದೈತೆ. ಬಿಸಿಲು ಸಿಕ್ಕಾಬಟ್ಟೆ ಹೆವಿ ಈ ವರ್ಷ.
ಓಕೆ ಓಕೆ. ನೀರಿಂದ ಕೊರತೆ ಮಾಡಿಲ್ಲ ನಾವು.
ಹ್ಞೂ
ನೋಡಿ ಏನೇನು ಸಿಂಪ್ಟಮ್ಸು, ನಮ್ಮ ತಪ್ಪೇನಿದೆ.
ತಪ್ಪೇನೂ ಇಲ್ಲ,
ಹಾಂ
ನೋಡ್ತಾ ಇದ್ದೇನೆ,
ಸರಿ ಮಾಡಿಲ್ಲ. ಕಳೆನಾಶಕ
ಗೊತ್ತಾಯಿತು. ಅದಕ್ಕೆ ನೋಡಿದ್ದು ಯಾವ್ದು ಹೊಡೆದಿದ್ದೀರ.
ಇಲ್ಲೇ ಇಡೀ ಸಾಯಲ್ ತೊಗೊಂಬಂದಿದ್ದೆ ವರ್ಷ ಎಲ್ಲ.
ಹ್ಞೂ ಹ್ಞೂ ಯಾರು ಜಮೀನ್ ಹತ್ರ ಬರಲ್ಲ ಸರ್,
ಹ್ಞೂ
ಯಾರೇ ಫೀಲ್ಡ್ ಮಾಡಲಿ ಜಸ್ಟು ಪ್ರಾಡಕ್ಟ್ಗಳು ಕೊಡ್ತಾರಿಲ್ಲ, ಅಂಗಡಿ ಹತ್ರ ಹೇಳಿ ಹೋಗ್ತಾರೆ.
ಹ್ಞೂ ಹಾಂ ಅವರು ಬೇಕು ಅಂದರೆ ಕಳಿಸ್ತಾರೆ ಹೊರತು ನಾವು ನೋಡಿ ಮಾಡ್ತೀವಿ ಅನ್ನೋ ಅಂಥ ಇಂಟೆನ್ಷನ್ ಏನು ಇಟ್ಕೊಂಡಿಲ್ಲ. ಅಂದರೆ ಇದು ಕಮ್ಮಿನಲ್ಲ ನಮ್ಮ ಏರಿಯಾದಲ್ಲಿ.
ಇಲ್ಲ, ಯಾರು ಹೇಳಿದ್ದು ಕಡಿಮೆ ಅಂತ?
ಇನ್ನು ಆಲ್ರೆಡಿ ಅಲ್ಲ, ನಮ್ಮ ಏರಿಯಾದಲ್ಲಿ ಏನಾಗಿದೆ ಅಂದರೆ ಔಷಧಿ ಅಂಗಡಿಯವ್ರು ನಂಬ್ಕೊಂಡಿಲ್ಲ, ಈ ಥರ ನಿಮ್ಮ ಥರನೇ ಕನೆಕ್ಟ್ ಆಗೋರು ಬೇರೆ ಬೇರೆಯವರು. ಇನ್ನು ನಾವು ಹೊಸ್ದಾಗಿ ಬರಲಾಗಿ ನಮಗೆ ಗೊತ್ತಾಗಲಿಲ್ಲ ಅಷ್ಟೇ. ಇಲ್ಲಿ ಸೋಸಿಗೆರೆ ಇಲ್ಲೆಲ್ಲ ಮಾಡೋರು ಆಲ್ರೆಡಿ.
ಈ ಈ ವರ್ಷ ಅಂತೂ ನಮ್ಮ ತಿಪಟೂರು ತಾಲೂಕು ಅರಸೀಕೆರೆ ತಾಲೂಕಲ್ಲಿ ಮಾಡಿರೋವಷ್ಟು ನಮ್ಮ ಪಿರಿಯಾಪಟ್ಟಣ ಭಾಗದಲ್ಲೂ ಮಾಡಿಲ್ಲ.
ಹಾಂ ಆಗಿರ ಆಗಿದೆ ಓಕೆ. ಹ್ಞೂ ನಾವು ಪ್ರಸ್ತುತ ನೀವು ಪ್ರಸ್ತುತ ಪಿರಿಯಾಪಟ್ಟಣ ಮೈಸೂರು ಜಿಲ್ಲೆ ಸುತ್ತಮುತ್ತ ಮಾತಾಡೋದಕ್ಕೆ ನಮಗೆ ಕನೆಕ್ಟ್ ಆಗಲ್ಲ, ಇದು ಲಾಂಗ್ ಆಯಿತು ಅನ್ನೋ ಒಂದೇ ಉದ್ದೇಶಕ್ಕೆ ನಾನು ಸುಮ್ಮನೆ.
ಅದರಲ್ಲೂ ಅರಸೀಕೆರೆಯಿಂದ ಹ್ಞೂ ನಾನು ಆಲ್ ಓವರ್ ಕರ್ನಾಟಕ ಎಲ್ಲ ತಗೋ ಹೋಗ್ತೀನಿ.
ಹ್ಞೂ
ನಮಗೇನು ಹೋಗೋ ಸರ್ವಿಸ್ ಚಾರ್ಜು ಕೊಟ್ರಾಯ್ತು ಯಾರಾದ್ರೇನು. ಆಮೇಲೆ ನಮ್ಮದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ರಿಸಲ್ಟು, ಅದು ಇಂಪಾರ್ಟೆಂಟ್.
ಹ್ಞೂ
ರೈತರಿಗೆ ಬೇಕಿರೋದು ಕೇಳೋದೇ ಅದಲ್ಲ.
ಹ್ಞೂ
ಈಗ ನೋಡಿ, ಹೆಚ್ಚು ಕಡಿಮೆ ನೂರು ವಿಸಿಟ್ ಮಾಡಬೇಕು.
ಹ್ಞೂ
ಒಂದು ಊರ ಕಡೆ ಉಳ್ಕೊಂಡಿದ್ಕೆ ನೂರು ವಿಸಿಟ್ ಮಾಡ್ಬೇಕು.
ಹ್ಞೂ
ಅವೆಲ್ಲ ಆರು ಎಕರೆ ಐದು ಎಕರೆ ಹಿಂಗಿದೆ ಪಾಪ.
ಹ್ಞೂ
ಸಾಲಿಗ್ರಾಮದವ್ರು ಆರು ಎಕರೆಯವರು.
ಸಾಲಿಗ್ರಾಮ,
ಸೊ ಹಾಸನ್ ಸಾಲಿಗ್ರಾಮ.
ಹಾಸನ ಸಾಲಿಗ್ರಾಮ.
ಹಾಂ, ನಾಳೆ ಬೆಂಗಳೂರು ಮೀಟಿಂಗ್ ಹೋಗಬೇಕು.
ಹ್ಞೂ
ಸೊ ಹುಟ್ಟಾಣಿಕೆ
ಹ್ಞೂ
ಇನ್ನೂ ಕಾಣಿಸ್ಬೇಕು.
ಕಾಣಿಸ್ಬೇಕು
ಹಾಂ, ಒಂದು thirty to thirty five percent ಕಾಣಿಸ್ಲಿ.
ಅಷ್ಟೇ ಅಷ್ಟೇ ಇರೋದು.
ಇನ್ನೂ ಅಷ್ಟು ಬಂದಿಲ್ಲ, thirty to thirty five percent ಬಂದಿಲ್ಲ.
ಹ್ಞೂ
ನಿಮಗೆ ಇನ್ನೊಂದು ವಾರ ಕಾಣಿಸುತ್ತೆ.
ಒಂದು ವಾರನಾ?
ಹಾಂ, thirty to thirty five percent ಒಂದು ವಾರಕ್ಕೆ ಕಾಣಿಸುತ್ತೆ.
ಹಾಂ, ಅಲ್ಲಿಗೆ ಮಿನಿಮಮ್ ಇದು sixty days fifty days ಅತಿ speed.
Forty five days forty five days ಕೆಲವೊಂದು ದಿವಸ ಸಿಕ್ಸ್ಟಿ ಡೇಸು ತೊಗೊಳುತ್ತೆ ಕೆಲವೊಂದು ಸತಿ.
ಹಾಂ, ಕೆಲವೊಂದು. ಹ್ಞೂ
ಅವರು ಕರಡಾಲ್ ಸಂತೆಯವ್ರಿಗೆ ಏನೇನು ಐಡಿಯಾ ಇಲ್ಲ, ನೀರು ತುಂಬ ಹೆವಿ ಮಾಡಿದರು.
ಹಾಂ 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 ನಮ್ದೇನಾರ ಹೆವಿ ಆಗಿದೆಯಾ?
ಇಲ್ಲ ಇಲ್ಲ,
ಹ್ಞೂ
ಹೆಂಗೆ ಕೊಡ್ತಾ ಇದ್ದೀರಾ? ಇದು ಟರ್ಬೋಶೈನ್ ಅಂತ ಕರಿತೀವಿ ಜೆಟ್ಟು.
ಹಾಂ ಇಲ್ಲ ಸರ್, ಅದು ಗೊತ್ತಿಲ್ಲ.
ಗೊತ್ತಾ ಜೆಟ್ ಯಾವ್ದಂತ? ಇದು ಶೈನ್ ಟರ್ಬೋ ಅಂತಾರೆ.
ಪ್ರತಾಪಣದಲ್ಲಿ ಬಂದರೆ ಹಾಂ ಇದಾ?
ಹಾಂ, ಇನ್ನೊಂದು ಬಟರ್ಫ್ಲೈ ಅಂತ ಬರುತ್ತೆ.
ಹಾಂ ಹ್ಞೂ
ಅದರಲ್ಲಾದರೆ ಒನ್ ಅವರ್ ಕೊಡಿ, ಇದರಲ್ಲಾದರೆ ಒಂದೂವರೆ ಗಂಟೆ ಕೊಡಿ.
ಅದರಲ್ಲ ಹಾಂ, ಇದು ಒಂದೂವರೆ ಗಂಟೆ ಕೊಟ್ಕೊಂಬರ್ತಾ ಇದ್ದೀನಿ ಅದು.
ಹ್ಞೂ, ಒಂದಿನ ಬಿಟ್ಟು ಒಂದಿನ ಕೊಡ್ತಿದ್ದೀರಾ?
ಇಲ್ಲ, ಡೈಲಿ ಹಾಫ್ ಆನ್ ಅವರು ಮುಕ್ಕಾಲು ಅವರ್ ಕೊಟ್ಕೊಂಬರ್ತಾ ಇದ್ದೀನಿ.
ಡೈಲಿ ಕೊಡ್ತೀವಿ. ಹಾಂ ಹಾಂ, ಹಾಗೆ ಮಾಡ್ಕೋಬೇಡಿ, ಒಣಗ್ಸಿ ಒಣಗಿಸ್ಕೊಡಿ.
ಬಿಸಿಲಿಗೆ ಒಣಗಿಸ್ಬೇಕಾ?
ಹಾಂ, ಬಿಸಿಲಿದೆ ಅಂತ ಕೊಡ್ತಿದ್ದೀರ ಅಷ್ಟೇ ನೀವು.
ಹಾಂ, ಅಷ್ಟೇ ಅಷ್ಟೇ. ಬಿಸಿಲಿಗೆ ಅಂತ ಹೆದ್ರಿಕೊಂಡು ಇವಾಗ ನಮ್ಗೆ ಹಾಕ್ಕೊಟ್ಟವ್ರು ನಮ್ಮ ರಿಲೇಷನ್ನು ಅವರು ಹಣ ಡೈಲಿ ಹೊಡಿ ಅಂತ ಅಂದಿದ್ರಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಆ ಥರ ಮಾಡ್ತೀವಿ.
ಹ್ಞೂ ಹ್ಞೂ
ಇದಕ್ಕೆ ಏನಾರ ಇಲ್ಲಿಗೆ ಏನಾರ ಇದೆಯಾ?
ಇಲ್ಲಿಗೆ ನೀವೇ ಇಲ್ಲೇ ಲೋಕಲಲ್ಲಿ ಕೆಮಿಕಲ್ಸ್ಗಳನ್ನ ತಂದು ಕೊಡ್ಬೇಕಷ್ಟೆ.
ಹಾಂ ಹಾಂ ಇದಕ್ಕೆ ಇವಾಗ ನೈಟ್ ಆನ್ ಮಾಡೋಣ ಅಂತ ಇದ್ದೆ.
ಒಣಗ್ಸಿ ಒಣಗಿಸಿ ಕೊಡಿ.
ಹಾಂ
ಒಂದೂವರೆ ಗಂಟೆ ಟೈಮ್, ಒಂದೂವರೆ ಗಂಟೆ ಟೈಮು.
ಹಾಂ
ಎಂಥದ್ದೇ ಬಿಸಿಲಿದ್ರು ಒಂದಿನ ಬಿಟ್ಟು ಒಂದಿನ ಕೊಡಿ.
ಹಾಂ
ಜಾಸ್ತಿ ಇದೆ ಅಂತ ನಿಮ್ಮ ಮಾಯಿಶ್ಚರು ಒಳಗಡೆ ನೋಡಬೇಕು, ಸಾಯಿಲ್ದು ಮೇಲ್ಗಡೆದಲ್ಲ ಇಂಪಾರ್ಟೆಂಟು.
ಹಾಂ ಹೌದಾ? ಹ್ಞೂ
ಒಟ್ಟಾಗಿ ಹೆಚ್ಚು ಕಮ್ಮಿ ಸಿಕ್ಕಾಪಟ್ಟೆ ಬರುಷ್ಟಾಗಿದೆ ಶುಂಠಿ. ವಾಟರ್ ಮ್ಯಾನೇಜ್ಮೆಂಟ್ ಕರೆಕ್ಟ್ ಆಗಿದೆ.
ಇದ್ರಲ್ವಾ?
ಹ್ಞೂ, ಬರುಷ್ಟ ಆಗುತ್ತೆ ಶುಂಠಿ, ಒಳಗಡೆನೆ ಸತ್ತೋಗಿರುತ್ತೆ.
ಹೌದಾ? ಅದು ಈಗ ಗೊತ್ತಾಗಲ್ಲ.
ಸಿಕ್ಕಾಪಟ್ಟೆ ಬರುಷ್ಟ ಆಗೈತೆ ಈ ವರ್ಷ ಬಿಸಿಲಿಗೆ. ಬರುಷ್ಟ ಆದರೆ ಮುಗೀತು, ಕಿತ್ ಕಿತ್ ಕೊಟ್ಬಿಡ್ತಾರೆ, ಹಾಕಿದ ಬಂಡವಾಳ ಎಲ್ಲ ವೇಸ್ಟು.
ಹೌದಾ?
ಹ್ಞೂ, ಐದು ಎಕರೆ ಅಂತಿದ್ನಲ್ಲ, ಅವರೇ ಹೇಳಿದ್ದು, ಅವರು ಕಳ್ಳಾಲ್ಸಂತೆ ಅವ್ರು ಹೇಳಿದ್ರು ಎರಡು ಎಕರೆನ ಅವ್ರದ್ದೇ ಬರುಷ್ಟಾಗಿದೆ ಅಂತ ಶುಂಠಿ.
ಹ್ಞೂ ಅಲ್ಲ, ಇದು ಯಾವ ಥರ ಇದೆಯಾ
ಐದು ಲಕ್ಷ ಲಾಸು ಅವರಿಗೆ.
ಸರಿಯಾ?
ಅವ್ರಿಗೆ ಬೀಜ ಕೊಟ್ಟಿದ್ರಲ್ಲ, ಹಾಂ, ಅವರೇ ಹೇಳ್ತಿದ್ರಂತೆ.
ಸರಿ, ಬೀಜ ಕೊಟ್ಟಿರೋರಿಗೆ. ಹಾಂ, ಇಲ್ಲ, ನಾವು ಕನೆಕ್ಟ್ ಆಗ್ಬೇಕಾಗಿದ್ದು ಎಲ್ಲಿ ಅಂದರೆ ಪಿರಿಯಾಪಟ್ಟಣ ಆ ಸೈಡ್ ಕನೆಕ್ಟ್ ಆಗಿದ್ರೆ ಬೀಜಕ್ಕೆ ಆ ಕಡೆಗೆ ಹೋದರೆ ಸರಿಯಾಗೋದು. ಇಲ್ಲಿ ಲೋಕಲ್ ಕನೆಕ್ಟ್ ಆದಾಗಿ ನಮಗೆ ಮಾಹಿತಿ ಕೊರತೆ ಆಯಿತು.
ಹ್ಞೂ, ಅಂದರೆ ಶುಂಠಿ ಹೇಗಂತಂದರೆ ಒಂದು ವರ್ಷ ಮಾಡಿ ಕೈ ಬಿಡೋಂಗಿಲ್ಲ.
ಇಲ್ಲ ಇಲ್ಲ, ಕಂಟಿನ್ಯೂಟಿ ಮಾಡ್ಕೋಬೇಕು ಅಂತಲೇ ಈ ವರ್ಷ ಆರು ಸಾವಿರ ನನಗೂ ಬೀಜದ ಬೀಜದ ಶುಂಠಿ ಬಿದ್ದಿದ್ದು.
ಹ್ಞೂ, ಕನ್ಸಿಸ್ಟೆನ್ಸಿಯಲ್ಲಿರಲಿ ಅಷ್ಟೆ, ಕನ್ಸಿಸ್ಟೆನ್ಸಿ ಇರಲಿ.
ಹಾಂ ಹಾಂ ಇರಬೇಕು. ಇಲ್ಲ, ಕೇಳ್ಕೊಂಡೆ ನೀವು ಹೇಳಿದ್ದನ್ನು.
ಹ್ಞೂ
ಮೊನ್ನೆ ಆರುನೂರ ಎಂಬತ್ತು ಕಿಲೋ ಬೆಳೆದಿದ್ದಂಥ ಪಾರ್ಟಿ ಏನೇನು ಮಾಡ್ಬೇಕಂತ ಹೇಳಿದ್ರಲ್ಲ, ಅದೇ ಅವರು ನಿಮಗೆ ನೀವು ಕೂಡ ಅವ್ರ ಹತ್ರ ಕಲಿಸಿ ಅಂತ ಹೇಳಿದ್ರಲ್ಲ.
ಹ್ಞೂ.
ಅವರೇ.